ಕ್ರೇಜಿ ಮನುಷ್ಯ ಅಂತ ಟ್ರೋಲ್ ಆಗ್ತಿರೋ Trump ವಿಶ್ವದ ಅತಿದೊಡ್ಡ ಡೀಲ್ ಕುದುರಿಸ್ಬಿಟ್ಟಿದ್ದಾರೆ. ರಕ್ಷಣಾ ಕೂಟ NATO ಇದೆಯಲ್ಲ, America ಮತ್ತು ಮಿತ್ರರ ಡಿಫೆನ್ಸ್ ಕೂಟ, ಇದಕ್ಕೆ 108 ಲಕ್ಷ ಕೋಟಿ ದುಡ್ಡು ಹರಿಸೋ ರೀತಿ ಮಾಡಿದ್ದಾರೆ. ಯುರೋಪಿಯನ್ ರಾಷ್ಟ್ರಗಳಿಂದ ಕೊನೆಗೂ ದುಡ್ಡು ಬಿಚ್ಚಿದ್ದಾರೆ. ನೇಟೋದಲ್ಲಿ ಹೆಸರಿಗೆ Europe ಇದೆ, ಆದರೆ ನೇಟೋದ 72% ಖರ್ಚನ್ನ America ಕೊಟ್ಟು ಸಾಕ್ತಾ ಇತ್ತು. ಇದರಿಂದ ಅಮೆರಿಕಗೆ ಹೊರೆಯಾಗ್ತಾ ಇತ್ತು. ಅಮೆರಿಕದ NATO ಖರ್ಚನ್ನ ಕಮ್ಮಿ ಮಾಡಬೇಕು, Europe ರಾಷ್ಟ್ರಗಳಿಂದ ದುಡ್ಡನ್ನ ಕಕ್ಕಿಸಬೇಕು ಅನ್ನೋದು Trump ಡ್ರೀಮ್ ಆಗಿತ್ತು. ಈಗ ಕಡೆಗೂ ನೆದರ್ಲ್ಯಾಂಡ್ ನಲ್ಲಿ NATO ವಾರ್ಷಿಕ ಸಮ್ಮಿಟ್ ನಲ್ಲಿ ಇದನ್ನ ಒಪ್ಪಿಸಿಬಿಟ್ಟಿದ್ದಾರೆ. Trump ರ ಈ ಡೀಲ್ ನಿಂದಾಗಿ ನೇಟೋಗೆ ಬರೋಬ್ಬರಿ $1.3 ಟ್ರಿಲಿಯನ್ ದುಡ್ಡು ಹರಿದು ಬರುತ್ತೆ. ಆಲ್ರೆಡಿ NATO ವಿಶ್ವದ ಬಲಿಷ್ಠ Military ಕೂಟ. ಅಂತದ್ರಲ್ಲಿ ಹೀಗೆ ಸುನಾಮಿಯಂತೆ ಡಾಲರ್ ಹರಿದು ಬಂದ್ರೆ NATO ರಕ್ಕಸ ಕೂಟ ಆಗುತ್ತೆ, ಮಾನ್ಸ್ಟರ್ Military ಗ್ರೂಪಿಂಗ್ ಆಗುತ್ತೆ. ತಜ್ಞರ ಪ್ರಕಾರ NATO 15 ಲಕ್ಷ ಯೋಧರ ಒಂದು ದೊಡ್ಡ ಪಡೆಯನ್ನೇ ಹೊಸದಾಗಿ ಕಟ್ಟಬಹುದು ಈಗಿರೋದು ಬಿಟ್ಟು. ಪ್ರತಿ NATO ದೇಶದ ನಗರದಲ್ಲೂ ಕೂಡ ಒಂದೊಂದು F-35 ಯುದ್ಧ ವಿಮಾನವನ್ನು ನಿಲ್ಲಿಸಬಹುದು, ಪ್ರತಿ ಸಿಟಿಲಿ ಒಂದೊಂದು. ಅಲ್ಲದೆ America Europe ನಲ್ಲಿರೋ ತನ್ನ ಸೇನೆಯನ್ನ ತೈವಾನ್ ಕಡೆಗೆ ಮೂವ್ ಮಾಡಬಹುದು. ಇಂಟ್ರೆಸ್ಟಿಂಗ್ ಅಂದ್ರೆ ಇದರಿಂದ ಭಾರತಕ್ಕೆ ದೊಡ್ಡ ಅವಕಾಶ ಓಪನ್ ಅಪ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಪೂರ್ಣ ಮಾಹಿತಿ ಇರೋ ಫುಲ್ ರಿಪೋರ್ಟ್ ನೋಡೋಕೆ ರಿಲೇಟೆಡ್ ವಿಡಿಯೋವನ್ನ ಮಿಸ್ ಮಾಡದೆ ಚೆಕ್ ಮಾಡಿ.